ನಮ್ಮ ದೇವಸ್ಥಾನದಲ್ಲಿ ಗಣಪತಿ ಪಾರ್ವತಿ ಪರಮೇಶ್ವರ ದೇವಸ್ಥಾನ, ನಮ್ಮ ನಂದಿನಿ ಬಡಾವಣೆ ದೇವಸ್ಥಾನದಲ್ಲಿ ಒಂದು ವರ್ಷಕ್ಕೆ ಸುಮಾರು ಪ್ರಮುಖವಾದ ಆರು ಕಾರ್ಯಕ್ರಮಗಳನ್ನ ನಾವು ಮಾಡ್ತೀವಿ ನಮ್ಮ ದೇವಸ್ಥಾನದಲ್ಲಿ. ಸಂಕ್ರಾಂತಿಯಲ್ಲಿ ಅವು ಕೂಡ ನಾವು ಅನ್ನದಾನವನ್ನು ಮಾಡಿ ಅವಾಗೂ ಕೂಡ ಕಾರ್ಯಕ್ರಮವನ್ನು ಮಾಡ್ತೀವಿ. ಅದಾದಮೇಲೆ ವಾರ್ಷಿಕೋತ್ಸವ ಕಾರ್ಯಕ್ರಮ ಬರುತ್ತೆ, ಅವಾಗೂ ಕೂಡ ಮಾಡ್ತೀವಿ. ಅದಾದಮೇಲೆ ಹಿಂದೆನೇ ಶಿವರಾತ್ರಿ ಬರುತ್ತೆ, ಶಿವರಾತ್ರಿ ಕೂಡ ನಾವು ಅವಾಗ ಕೂಡ ನಾವು ಅನ್ನದಾನವನ್ನು ಮಾಡಿ ಮಾಡ್ತೀವಿ. ಅದಾದ ನಂತರ ಶ್ರೀರಾಮನವಮಿ ಗಣೇಶನ ಹಬ್ಬ, ಅಲ್ಲೂ ಅನ್ನದಾನ ಮಾಡಿ ಅವಾಗೂ ಕೂಡ ಗ್ರ್ಯಾಂಡಾಗಿ ಮಾಡ್ತೀವಿ. ಅದಾದ ನಂತರ ಕಾರ್ತೀಕ ಸೋಮವಾರ ನವೆಂಬರ್ನಲ್ಲಿ ಸೋಮವಾರ 6 ಕಾರ್ಯಕ್ರಮ, ಪ್ರಮುಖವಾದ 6 ಕಾರ್ಯಕ್ರಮಗಳನ್ನು ಸಣ್ಣ ಪುಟ್ಟ ಬಿಟ್ಟು ನಾವು ಪ್ರತಿ ವರ್ಷದಿಂದ ಮಾಡ್ಕೊಂಡ್ಬರ್ತೀವಿ. ಈ ದಿವಸ ಶ್ರೀರಾಮನವಮಿ ಪ್ರತಿ ವರ್ಷ ಈಗಿಂದನೂ ಅಲ್ಲ, ನಮ್ಮ ಸಣ್ಣ ದೇವಸ್ಥಾನ ಇದ್ದಾಗಲಿಂದ ನಾವು ಗಣೇಶನಲ್ಲಿ ನಾವು ಶ್ರೀರಾಮನವಮಿಯನ್ನು ಮಾಡ್ಕೊಂಡು ಬಂದಿದ್ದೀವಿ. ಅದರಂತೆ ಪ್ರತಿ ವರ್ಷ ತಪ್ಪದೆ ನಾವು ನಮ್ಮ ಕೈಲಾದ ಮಟ್ಟಿಗೆ ನಾವು ಎಲ್ಲ ನಾವು ಇದು ಮಾಡಿಸಿ ನಾವು ಪಾನಕ, ಮಜ್ಜಿಗೆ, ಹೆಸರುಬೇಳೆ ಅದು ಮಾಡಿಸಿ ನಾವು ಎಲ್ಲ ನಮ್ಮ ಬಡಾವಣೆಯ ಭಕ್ತಾದಿಗಳಿಗೆ ಹಂಚ್ತಿದ್ದೀವಿ. ಆ ಶ್ರೀರಾಮಚಂದ್ರ, ಸೀತಾಮಾತೆ, ಲಕ್ಷ್ಮಣ ಎಲ್ಲರೂ ಕೂಡ ನಮ್ಮ ಜನರಿಗೆ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತಂತೇಳಿ ನಮ್ಮ ನಾಡಿನ ಜನತೆಯ ಪರವಾಗಿ ಹಾಗೂ ನಮ್ಮ ವಿಶೇಷವಾಗಿ ನಮ್ಮ ವಿಧಾನಸಭಾ RR ನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಎಲ್ಲ ನಮ್ಮ ಸಮಸ್ತ ಜನತೆಗೂ ನಾವು ಈ ಶ್ರೀರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯವನ್ನು ನಾವು ಕೋರ್ತಾ ಇದ್ದೀವಿ.